ನಭೋಮಂಡಲದಲ್ಲಿ ಇಂದು ಕರಾಮತ್ತೆ ಸೃಷ್ಟಿಯಾಗತ್ತೆ. ನಭದಲ್ಲಿ ಸಂಭವಿಸಲಿದೆ ಚಂದ್ರಗ್ರಹಣ. ಕೆಂಪು ಬಣ್ಣಕ್ಕೆ ಚಂದ್ರ ಇವತ್ತು ತಿರುಗಲಿದ್ದಾನೆ. ನಭೋಮಂಡಲದಲ್ಲಿ ಇಂದು ಕರಾಮತ್ತೆ ನಡೆಯುತ್ತೆ. ನಭದಲ್ಲಿ ಸಂಭವಿಸಲಿದೆ ಚಂದ್ರಗ್ರಹಣ. ಚಂದ್ರ ಇವತ್ತು ಕೆಂಪು ಬಣ್ಣಕ್ಕೆ ತಿರುಗಲಿದ್ದಾನೆ. ನಭೋಮಂಡಲದಲ್ಲಿ ಬ್ಲಡ್ ಬಣ್ಣಕ್ಕೆ ತಿರುಗಿ ಚಂದ್ರ ಚಮತ್ಕಾರವನ್ನೇ ಸೃಷ್ಟಿಸ್ತಾನೆ. ಇಂದು ರಾತ್ರಿ 9:57ರಿಂದ ಚಂದ್ರನಿಗೆ ಗ್ರಹಣ ಸ್ಪರ್ಶವಾಗುತ್ತೆ. ಸೆಪ್ಟೆಂಬರ್ 8ರ ಮುಂಜಾನೆ 1:26ಕ್ಕೆ ಗ್ರಹಣ ಮೋಕ್ಷ. ಸುದೀರ್ಘ ಗ್ರಹಣ ಭಾರತದಾದ್ಯಂತ ಗೋಚರಿಸುತ್ತೆ. ಸುಮಾರು 82 ನಿಮಿಷಗಳ ಕಾಲ ಗ್ರಹಣ ಗೋಚರಿಸಲಿದೆ. 3 ಗಂಟೆ ಕಾಲ ರಕ್ತವರ್ಣದಲ್ಲಿರ್ತಾನೆ ಚಂದ್ರ. ದಶಕದ ನಂತರ ಬಹುದೊಡ್ಡ ಗ್ರಹಣ ಇಂದು ಸಂಭವಿಸುತ್ತೆ. ಕೆಂಪು ಬಣ್ಣಕ್ಕೆ ತಿರುಗಲಿದ್ದಾನೆ ಚಂದ್ರ. ಚಂದ್ರಗ್ರಹಣ ಅಂತ ಹೇಳಿದ್ರೆ ಸೂರ್ಯ ಹಾಗೆ ಚಂದ್ರನ ನಡುವೆ ಭೂಮಿ ಬಂದಾಗ ಚಂದ್ರನ ಬೆಳಕನ್ನ ಭೂಮಿ ಕಂಪ್ಲೀಟ್ ಆಗಿ ತಡೆಯತ್ತೆ. ಆಗ ಚಂದ್ರನ ಮೇಲೆ ಯಾವುದೇ ಬೆಳಕು ಬೀಳದೇ ಇದ್ದಂತಹ ಸಂದರ್ಭದಲ್ಲಿ ಕಂಪ್ಲೀಟ್ ಆಗಿ ಕಪ್ಪು ಬಣ್ಣಕ್ಕೆ ತಿರುಗತ್ತೆ. ಇವತ್ತು ನಡೆಯುವ ಸುದೀರ್ಘ ಗ್ರಹಣ ಭಾರತದಾದ್ಯಂತ ಗೋಚರವಾಗತ್ತೆ. ರಾತ್ರಿ 9:57 ಚಂದ್ರನಿಗೆ ಗ್ರಹಣ ಸ್ಪರ್ಶವಾಗತ್ತೆ. ನೀವೇನು Karnataka News Beat ನ ಡಿಸ್ಪ್ಲೇನಲ್ಲಿ ಗಮನಿಸ್ತಾ ಇದ್ದೀರಾ, ಅದೇ ರೀತಿಯಲ್ಲಿ 9:57 ಚಂದ್ರ ಬಿಳಿಯ ಬಣ್ಣದಿಂದ ಕೆಂಪು ಬಣ್ಣಕ್ಕೆ ತಿರುಗ್ತಾನೆ. ಸುಮಾರು 82 ನಿಮಿಷಗಳ ಕಾಲ ಗ್ರಹಣ ಗೋಚರಿಸುತ್ತೆ. 3 ಗಂಟೆಗಳ ಕಾಲ ರಕ್ತವರ್ಣದಲ್ಲಿ ಚಂದ್ರ ಇರ್ತಾನೆ. ಕೇವಲ ಭಾರತದಲ್ಲಿ ಮಾತ್ರ ಅಲ್ಲ, ಬೇರೆ ಬೇರೆ ದೇಶಗಳಲ್ಲೂ ಕೂಡ ಇದೇ ರೀತಿಯಾದಂತಹ ಚಂದ್ರನ ಬದಲಾವಣೆಗೆ ಸಾಕ್ಷಿಯಾಗ್ತೀವಿ. ಇವತ್ತು ನಡೆಯುವ ಚಂದ್ರಗ್ರಹಣ ಏನಿದೆ ಅದು ಈ ವರ್ಷದ ಎರಡನೇ ಬಹುದೊಡ್ಡ ದಶಕದ ನಂತರ ಸಂಭವಿಸ್ತಾ ಇರುವಂತಹ ಚಂದ್ರಗ್ರಹಣ. ಈ ಸಂದರ್ಭದಲ್ಲಿ ಯಾವುದೇ ಶುಭ ಕಾರ್ಯಗಳನ್ನ ಮಾಡೋದಿಲ್ಲ. ಕೆಲವೊಂದಷ್ಟು ಕಟ್ಟುಪಾಡುಗಳನ್ನ, ನಿಯಮಗಳನ್ನ ಕೂಡ ಅನುಸರಿಸಬೇಕಾಗತ್ತೆ. ಬ್ಲಡ್ ಬಣ್ಣಕ್ಕೆ ತಿರುಗಿ ಚಂದ್ರ ಇವತ್ತು ಚಮತ್ಕಾರವನ್ನ ಸೃಷ್ಟಿ ಮಾಡ್ತಾನೆ ಸುಮಾರು 3 ಗಂಟೆಗಳ ಕಾಲ. ಜೊತೆಗೆ ನಾಳೆ ಅಂದ್ರೆ ಮಧ್ಯರಾತ್ರಿ 1:26ವರೆಗೂ ಈ ಚಂದ್ರಗ್ರಹಣ ಮುಂದುವರಿಯುತ್ತೆ. ಬ್ಲಡ್ ಬಣ್ಣಕ್ಕೆ ತಿರುಗಿ ಚಂದ್ರ ಚಮತ್ಕಾರವನ್ನ ಮಾಡ್ತಾನೆ. ಸುಮಾರು 82 ನಿಮಿಷ ಅಂದ್ರೆ 1 ಗಂಟೆ 22 ನಿಮಿಷಗಳ ಕಾಲ ಚಂದ್ರಗ್ರಹಣ ಗೋಚರಿಸಲಿದೆ. ಕೇವಲ ಭಾರತದಲ್ಲಿ ಮಾತ್ರ ಅಲ್ಲ, ಜಗತ್ತಿನ ಹಲವು ದೇಶಗಳಲ್ಲಿ ಗ್ರಹಣ ಗೋಚರಿಸಲಿದೆ. ದಶಕದ ದೊಡ್ಡ ಗ್ರಹಣ ಕಾಣೋದಕ್ಕೆ ವಿಶ್ವವೇ ಕಾತುರದಿಂದ ಕಾಯ್ತಾ ಇದೆ. ಜಗತ್ತಿನ ಹಲವು ದೇಶಗಳಲ್ಲಿ ಗ್ರಹಣ ಗೋಚರವಾಗತ್ತೆ. ದಶಕದ ದೊಡ್ಡ ಗ್ರಹಣವನ್ನ ಕಾಣೋದಕ್ಕೆ ವಿಶ್ವವೇ ಕಾತರದಿಂದ ಕಾಯ್ತಾ ಇದೆ. ಏಷ್ಯಾ, ಆಸ್ಟ್ರೇಲಿಯಾ, ಫಿಜಿ, ಪೂರ್ವ ಆಫ್ರಿಕಾ ಸೇರಿದಂತೆ ಯುರೋಪಿನ ಹೆಚ್ಚಿನ ಭಾಗಗಳಲ್ಲಿ ಚಂದ್ರಗ್ರಹಣ ಗೋಚರವಾಗತ್ತೆ.
ಕೇವಲ ಭಾರತದಲ್ಲಿ ಮಾತ್ರ ಅಲ್ಲ, ಜಗತ್ತಿನ ಹಲವು ದೇಶಗಳಾದ ಏಷ್ಯಾ, ಆಸ್ಟ್ರೇಲಿಯಾ, ಫಿಜಿ, ಪೂರ್ವ ಆಫ್ರಿಕಾ ಸೇರಿದಂತೆ ಬೇರೆ ಬೇರೆ ದೇಶಗಳಲ್ಲಿ, ಅಂದರೆ ಯುರೋಪ್ ಕಂಟ್ರಿಗಳಲ್ಲೂ ಕೂಡ ಇವತ್ತು ಹೆಚ್ಚಿನ ಭಾಗಗಳಲ್ಲಿ ಚಂದ್ರಗ್ರಹಣ ಗೋಚರ ಆಗತ್ತೆ. ಅಂದರೆ ಭಾದ್ರಪದ ಪೂರ್ಣಿಮೆಯ ಸೆಪ್ಟೆಂಬರ್ 7 ಅಂದರೆ ಇವತ್ತಿನ ದಿನ ಚಂದ್ರಗ್ರಹಣ ಶುರುವಾಗತ್ತೆ. ಚಂದ್ರ ಕಂಪ್ಲೀಟ್ ಆಗಿ ಕೆಂಪು ಬಣ್ಣದಲ್ಲಿ ಗೋಚರಿಸೋದ್ರಿಂದ ಇದನ್ನ ರಕ್ತ ಚಂದ್ರಗ್ರಹಣ ಅಂತ ಕೂಡ ಕರೆಯಲಾಗತ್ತೆ. ಭಾರತದಲ್ಲಿ ಗೋಚರಿಸೋದ್ರಿಂದ ಇದರ ಸೂತಕದ ಅವಧಿ ಕೂಡ ಮುಖ್ಯ ಅಂತ ಕನ್ಸಿಡರ್ ಆಗತ್ತೆ. ಸೂತಕದ ಅವಧಿಯಲ್ಲಿ ದೇವಸ್ಥಾನಗಳ ಬಾಗಿಲುಗಳನ್ನು ಕೂಡ ಮುಚ್ಚಲಾಗತ್ತೆ. ಅಂದರೆ ಯಾವಾಗಿಂದ ಪ್ರಾರಂಭವಾಗತ್ತೆ ಅನ್ನೋದನ್ನು ಕೂಡ ಹೇಳ್ತಾ ಇದ್ವಿ. ಅಂದರೆ ಆ ಒಂದು ಸಮಯ ಯಾವ ಸಮಯದಲ್ಲಿ ಉತ್ತುಂಗದಲ್ಲಿರುತ್ತೆ ಆ ಪವರ್ ಅಂತ ಹೇಳಿದ್ರೆ, ವೈದಿಕ ಕ್ಯಾಲೆಂಡರ್ನ ಪ್ರಕಾರ ಚಂದ್ರಗ್ರಹಣ ರಾತ್ರಿ 11 ಗಂಟೆಯಿಂದ 12 ಗಂಟೆ 22 ನಿಮಿಷದವರೆಗೂ ಚಂದ್ರಗ್ರಹಣ ಉತ್ತುಂಗದಲ್ಲಿರುತ್ತೆ. ಕೇವಲ ಭಾರತದಲ್ಲಿ ಮಾತ್ರ ಅಲ್ಲ, ಜಗತ್ತಿನ ಬೇರೆ ಬೇರೆ ದೇಶಗಳಲ್ಲೂ ಕೂಡ ಬ್ಲಡ್ ಮೂನ್ ಕಾಣಿಸ್ಕೊಳ್ಳುತ್ತೆ. ನಾವು ಯಾವಾಗಲೂ ವೈಟ್ ಮೂನನ್ನು ಕಾಣ್ತಾ ಇರ್ತೀವಿ, ಆದರೆ ಇವತ್ತು ಕೆಂಪು ಬಣ್ಣದ ಚಂದ್ರನನ್ನ ನೋಡ್ತೀವಿ. ಬ್ಲಡ್ ಬಣ್ಣಕ್ಕೆ ಚಂದ್ರ ಟರ್ನ್ ಆಗಿ ಚಮತ್ಕಾರವನ್ನ ಸೃಷ್ಟಿ ಮಾಡ್ತಾನೆ. ಸುದೀರ್ಘ ಗ್ರಹಣ ಭಾರತದಾದ್ಯಂತ ಗೋಚರವಾಗೋದು ಸುಮಾರು 10 ವರ್ಷಗಳಿಗಿಂತ ಹೆಚ್ಚಿನ ಕಾಲದ ಬಿಟ್ಟ ನಂತರದಲ್ಲಿ ನಭೋಮಂಡಲದಲ್ಲಿ ಚಮತ್ಕಾರ ಸೃಷ್ಟಿಯಾಗತ್ತೆ.